ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಶುಕ್ರನಿಂದ ಆಗುವಂಥ ಒಂದು ಲಕ್ಷ್ಮೀ ಯೋಗದ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ. ಶುಕ್ರನ ಜೊತೆ ಕೆಲವು ಇತರ ಗ್ರಹಗಳಿದ್ದಾಗ ಅದು ಲಕ್ಷ್ಮೀ ಯೋಗ ಕೊಡ್ತದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಆ ಯೋಗಕ್ಕೆ ತನ್ನದೇ ಆದಂಥ ಒಂದು ಮಹತ್ವ ಇರ್ತದೆ. ಅದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶುಕ್ರನ ಜೊತೆ ಇತರ ಗ್ರಹಗಳು ಕೊಡುವಂಥ ಒಂದು ಲಕ್ಷ್ಮೀ ಯೋಗ. ಈಗ ಒಂದು ವೇಳೆ ಶುಕ್ರನ ಜೊತೆ ಏನಾದರೂ ರವಿ ಇದ್ದರೆ, ರವಿ ಶುಕ್ರ ಇದ್ದರೆ ಅದು ವಿಜಯಲಕ್ಷ್ಮಿ ಯೋಗ ಅಂತ ಕರೀತಾರೆ. ಉದಾಹರಣೆಗೆ ಯಾವುದೇ ಒಂದು ರಾಶಿಯಲ್ಲಿ ರವಿ ಮತ್ತು ಶುಕ್ರ ಒಟ್ಟಿಗೆ ಇರಬೇಕು. ರವಿ ಶುಕ್ರ ಒಟ್ಟಿಗೆ ಇದ್ದರೆ ವಿಜಯಲಕ್ಷ್ಮಿ ಯೋಗ ಅಂತ ಕರೀತಾರೆ. ವಿಜಯಲಕ್ಷ್ಮಿ ಯೋಗ ಅಂತ ಹೇಳಿದ್ರೆ ಅವರಿಗೆ ಗೆಲುವು ಈಸಿಯಾಗಿ ಸಿಗ್ತದೆ. ಬಟ್ ರವಿ ಶುಕ್ರ ಮೇಷರಾಶಿಯಲ್ಲಿದ್ದರೆ ಒಳ್ಳೆಯದು, ವೃಷಭ ರಾಶಿಯಲ್ಲಿದ್ದರೆ ಒಳ್ಳೆಯದು, ಮಕರ ಕುಂಭದಲ್ಲಿ ಇರಬಾರ್ದು. ನೆಕ್ಸ್ಟ್ ಶುಕ್ರ ಮತ್ತು ಮಂಗಳ ಇದ್ದರೆ ಅದು ಧೈರ್ಯಲಕ್ಷ್ಮಿ ಯೋಗ ಅಂತ ಕರೀತಾರೆ. ಯಾವುದೇ ರಾಶಿಯಲ್ಲಿ ಶುಕ್ರ ಮತ್ತು ಮಂಗಳ ಇದ್ದರೆ ಅದರ ಧೈರ್ಯಲಕ್ಷ್ಮಿ ಅಂತ ಕರೀತಾರೆ. ಧೈರ್ಯಲಕ್ಷ್ಮಿ ಅಂತ ಹೇಳಿದ್ರೆ ಅವರು ಧೈರ್ಯದಿಂದಲೇ ಸಂಪತ್ತನ್ನು ಗಳಿಸಲಾಗ್ತದೆ. ಧೈರ್ಯದಿಂದಲೇ ಸಂಪತ್ತನ್ನು ಪಡೆಯಬೇಕು. ನಂತರ ಶುಕ್ರ ರಾಹು, ಶುಕ್ರ ಮತ್ತು ರಾಹು ಇದ್ದರೆ ಧನಲಕ್ಷ್ಮಿ ಯೋಗ ಅಂತ ಕರೀತಾರೆ. ಇವರಿಗೆ ಒಂದು ಅಪಾರವಾದಂಥ ಒಂದು ಸಂಪತ್ತು ಬರ್ತದೆ ಅಂತ ಹೇಳ್ಬೋದು ಶುಕ್ರ ಮತ್ತು ರಾಹು ಇದ್ದರೆ. ಬಟ್ ಶುಕ್ರನ ಪ್ಲೇಸ್ಮೆಂಟ್ ಚೆನ್ನಾಗಿರ್ಬೇಕು ಮತ್ತು ರಾಹು ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು. ನಂತರ ಶುಕ್ರ ಕೇತು, ಶುಕ್ರ ಕೇತು ಇದ್ದರೆ ಗಜಲಕ್ಷ್ಮಿ ಯೋಗ ಅಂತ ಕರೀತಾರೆ. ಗಜಲಕ್ಷ್ಮಿ ಯೋಗ ಅಂತ ಹೇಳಿದ್ರೆ ಒಳ್ಳೆಯ ಒಂದು ದೊಡ್ಡದಾದಂಥ ಮನೆ, ದೊಡ್ಡ ಒಂದು ವೆಹಿಕಲ್ಲು ಈ ಥರ ಎಲ್ಲ ಸಿಗುವಂಥ ಚಾನ್ಸ್ ಇರ್ತದೆ ಶುಕ್ರ ಕೇತು ಇದ್ದರೆ. ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು. ನಂತರ ಶುಕ್ರ ಮತ್ತು ಕೇತು ಇದ್ದರೆ ಗಜಲಕ್ಷ್ಮಿ ಯೋಗ. ನಂತರ ಶುಕ್ರ ಗುರು, ಶುಕ್ರ ಮತ್ತು ಗುರು ಒಟ್ಟಿಗೆ ಇದ್ದರೆ ಅದೃಷ್ಟ ಲಕ್ಷ್ಮಿ ಯೋಗ ಅಂತ ಕರೀತಾರೆ. ಇವರು ಶುಕ್ರ ಮತ್ತು ಗುರು ಇದ್ದರೆ ತುಂಬ ಒಂದು ಅದೃಷ್ಟಶಾಲಿಗಳಾಗಿರ್ತಾರೆ. ಮಕ್ಕಳಿಂದ ಕೂಡ ತುಂಬ ತುಂಬ ಒಂದು ಲಾಭ ಸಿಗುತ್ತೆ ಅವರಿಗೆ ಶುಕ್ರ ಮತ್ತು ಗುರು ಇದ್ದರೆ. ನಂತರ ಶುಕ್ರ ಮತ್ತು ಚಂದ್ರ ಇದ್ದರೆ, ಶುಕ್ರ ಮತ್ತು ಚಂದ್ರ ಇದ್ದರೆ ಧಾನ್ಯಲಕ್ಷ್ಮಿ ಯೋಗ ಅಂತ ಕರೀತಾರೆ. ಧಾನ್ಯಲಕ್ಷ್ಮಿ ಅಂತ ಹೇಳಿದ್ರೆ ಅದೃಷ್ಟದಿಂದ ಅವರಿಗೆ ಸಂಪತ್ತು ಸಿಗ್ತದೆ. ಶುಕ್ರ ಮತ್ತು ಚಂದ್ರ ಇದ್ದರೆ ಧಾನ್ಯಲಕ್ಷ್ಮಿ ಯೋಗ ಅಂತ ಕರೀತಾರೆ. ನಂತರ ಶುಕ್ರ ಮತ್ತು ಬುಧ ಇದ್ದರೆ ಇದು ಒಳ್ಳೆ ಕಾಂಬಿನೇಷನ್. ಶುಕ್ರ ಮತ್ತು ಬುಧ ಇದ್ದರೆ ವಿದ್ಯಾಲಕ್ಷ್ಮಿ ಯೋಗ. ಇವರಿಗೆ ತುಂಬ ಒಂದು ಎಜುಕೇಷನಿಂದ ಇವರಿಗೆ ಸಂಪತ್ತು ಸಿಗ್ತದೆ. ಇವರು ಎಜುಕೇಷನ್ ಮಾಡಿದಷ್ಟು ಕೂಡ ಇವರಿಗೆ ಸಂಪತ್ತು ಸಿಗುತ್ತೆ ಅಂತ ಹೇಳ್ಬೋದು ಶುಕ್ರ ಮತ್ತು ಬುಧ ಇದ್ದರೆ ವಿದ್ಯಾಲಕ್ಷ್ಮಿ ಯೋಗ. ನಂತರ ಶುಕ್ರ ಶನಿ ಇದ್ದರೆ, ಶುಕ್ರ ಮತ್ತು ಶನಿ ಇದ್ದರೆ ಅಧಿಲಕ್ಷ್ಮಿ ಯೋಗ ಅಂತ ಕರೀತಾರೆ. ಶುಕ್ರ ಮತ್ತು ಶನಿ ಇದ್ದರೆ ಅಧಿಲಕ್ಷ್ಮಿ ಯೋಗ ಅಂತ ಹೇಳಿದ್ರೆ ನೀವು ಕರ್ಮದಿಂದ, ಕೆಲಸದಿಂದ ಕೂಡ ಒಳ್ಳೆ ಲಕ್ಷ್ಮಿಯನ್ನು ಪಡಿಬೋದು. ನಿಮ್ಮ ಕರ್ಮದಿಂದ, ಶುದ್ಧವಾದಂಥ ಕರ್ಮದಿಂದ ನೀವು ಸಂಪತ್ತನ್ನು ಪಡಿಬೋದಂತ ಈ ಅಧಿಲಕ್ಷ್ಮಿ ಯೋಗ ಹೇಳ್ತದೆ. ಇದು ಶುಕ್ರನಿಂದ ಆಗುವಂಥ ಒಂದು ಲಕ್ಷ್ಮಿ ಯೋಗಗಳು. ಇನ್ನೊಂಥರ ಹೇಳ್ತೇನೆ ನೋಡಿ, ರವಿ ಶುಕ್ರ ಇದ್ದರೆ ವಿಜಯಲಕ್ಷ್ಮಿ ಯೋಗ, ರವಿ ಶುಕ್ರ ಮಂಗಳ ಇದ್ದರೆ ಧೈರ್ಯಲಕ್ಷ್ಮಿ, ಶುಕ್ರ ರಾಹು ಇದ್ದರೆ ಧನಲಕ್ಷ್ಮಿ, ಶುಕ್ರ ಕೇತು ಇದ್ದರೆ ಗಜಲಕ್ಷ್ಮಿ, ಶುಕ್ರ ಗುರು ಇದ್ದರೆ ಅದೃಷ್ಟಲಕ್ಷ್ಮಿ, ಶುಕ್ರ ಚಂದ್ರ ಇದ್ದರೆ ಧಾನ್ಯಲಕ್ಷ್ಮಿ, ಶುಕ್ರ ಬುಧ ಇದ್ದರೆ ವಿದ್ಯಾಲಕ್ಷ್ಮಿ, ಶುಕ್ರ ಶನಿ ಇದ್ದರೆ ಅಧಿಲಕ್ಷ್ಮಿ ಯೋಗ ಅಂತ ಕರೀತಾರೆ. ಬಟ್ ಇಲ್ಲಿ ಹೇಳಿರೋಂಥ ಎಲ್ಲ ಗ್ರಹಗಳು ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು. ಉದಾಹರಣೆಗೆ ರವಿ ಶುಕ್ರ ಯೋಗ, ರವಿ ಶುಕ್ರ ಯುತಿ ಮೇಷರಾಶಿಯಲ್ಲಿದ್ದರೆ ಒಳ್ಳೆ ಫಲ ಕೊಡುತ್ತೆ, ವೃಷಭ ರಾಶಿಯಲ್ಲಿದ್ದರೆ ಮತ್ತು ತುಲ ರಾಶಿಯಲ್ಲಿದ್ದರೆ ಒಳ್ಳೆ ಫಲ ಕೊಡುತ್ತೆ. ನಂತರ ಶುಕ್ರ ಮಂಗಳ ಯುತಿ ಸಿಂಹದಲ್ಲಿದ್ದರೆ ಒಳ್ಳೆಯ ಫಲ ಕೊಡುತ್ತೆ, ಮೇಷದಲ್ಲಿದ್ದರೆ ಒಳ್ಳೆ ಫಲ ಕೊಡುತ್ತೆ, ವೃಷಭ ಮತ್ತು ತುಲದಲ್ಲಿದ್ದರೆ ಒಳ್ಳೆ ಫಲ ಕೊಡುತ್ತೆ. ನಂತರ ಶುಕ್ರ ರಾಹು ಇದು ಕೂಡ ವೃಷಭ ಮತ್ತು ತುಲ ಮಿಥುನದಲ್ಲಿ ಒಳ್ಳೆ ಫಲ ಕೊಡ್ತದೆ. ಶುಕ್ರ ಕೇತುರ ಯುತಿ ವೃಷಭದಲ್ಲಿ ಒಳ್ಳೆ ಫಲ ಕೊಡ್ತದೆ, ಮಿಥುನದಲ್ಲಿ ಒಳ್ಳೆ ಫಲ ಕೊಡ್ತದೆ. ಶುಕ್ರ ಗುರು ಯುತಿ ಮೀನ ಮತ್ತು ಧನು ತುಲ ಮತ್ತು ಇದು ಇದರಲ್ಲಿ ಮೀನದಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ. ಶುಕ್ರ ಚಂದ್ರ ಯುತಿ ಆದರೆ ಅವರಿಗೆ ವೃಷಭ ತುಲ ಕಟಕದಲ್ಲಿ ಒಳ್ಳೆ ಫಲ ಕೊಡ್ತದೆ. ಶುಕ್ರ ಬುಧ ಯುತಿ ಆದರೆ ಕನ್ಯಾ ಮತ್ತು ಮಿಥುನ, ವೃಷಭ ಮತ್ತು ತುಲದಲ್ಲಿ ಒಳ್ಳೆ ಫಲ ಕೊಡ್ತದೆ. ಶುಕ್ರ ಶನಿ ಆದರೆ ಮಕರ ಕುಂಭ ಮೇಷ ವೃಷಭ ಮತ್ತು ತುಲದಲ್ಲಿ ಒಳ್ಳೆ ಫಲ ಕೊಡ್ತದೆ. ಇದು ಶುಕ್ರನ ಜೊತೆ ಇತರ ಗ್ರಹಗಳು ಕೊಡುವಂಥ ಒಂದು ಲಕ್ಷ್ಮೀ ಯೋಗಗಳು. ಈ ಥರ ಲಕ್ಷ್ಮೀ ಯೋಗ ಅಂತ ಹೇಳಿದ್ರೆ ನಿಮಗೆ ಕೂಡಲೇ ಹಣ ಬಂದು ಸೇರೋದಿಲ್ಲ. ಅದಕ್ಕೆ ರೀಸನ್ ಏನಂತ ನೀವು ಮಾಡಬೇಕು. ಉದಾಹರಣೆಗೆ ರವಿ ಶುಕ್ರ ಇದ್ದರೆ ಅದು ಗೆಲುವು, ಶುಕ್ರ ಮಂಗಳ ಇದ್ದರೆ ಧೈರ್ಯ ಲಕ್ಷ್ಮಿ. ಅಂದರೆ ಇಲ್ಲೇ ಹೇಳಿದೆ, ಧೈರ್ಯದಿಂದ ನೀವು ಸಂಪಾದನೆ ಮಾಡಬೇಕು, ನಿಮ್ಗೆ ಸುಮ್ಮನೆ ದುಡ್ಡು ಬರಲ್ಲ. ಶುಕ್ರ ರಾಹು ಇದ್ದರೆ ಧನ ಈ ಥರ ಇಲ್ಲಿ ಏನು ರೀಸನ್ ಕೊಟ್ಟಿದೆ ಅದ್ರ ಪ್ರಕಾರ ಎಫರ್ಟ್ ತಕ್ಕಂತೆ ನಿಮಗೆ ಲಕ್ಷ್ಮೀ ಯೋಗ ಸಿದ್ಧಿಯಾಗ್ತದೆ. ಇದು ಶುಕ್ರನ ಒಂದು ಲಕ್ಷ್ಮೀ ಯೋಗದ ವಿವರಣೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿದ್ರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. 7090637934 ಇದು WhatsApp ಸಂಖ್ಯೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.